ವೇದಿಕೆಯ ಕೆಲವು ಜನ ಮಹನೀಯರು ಸಲ್ಲಿಸ್ತಾರೆ. ಆಮೇಲೆ ತಾವುಗಳೆಲ್ಲ ಬಂದು ಅವರಿಗೆ ಕೇಕ್ ಕಟ್ ಆದ್ಮೇಲೆ, ಹೌದು ಹೌದು ಸರ್, ಕೇಕ್ ಕಟ್ ಆದ್ಮೇಲೆ ಕೇಕ್ ಕಟ್ ಆಗ್ತದೆ. ಆಮೇಲೆ
ದಯಮಾಡಿ ಎಲ್ಲ ನಮ್ಮ ಮುಖಂಡರಿಗೇನು ಇವತ್ತ ಎಲ್ಲರಿಗೆ ಅಣ್ಣವ್ರ ಬಗ್ಗೆ ಏನನ್ನು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ
ಮೋರ್ಚಾ ಅಧ್ಯಕ್ಷ, ತಾಲೂಕಾ ಯುವ ಮೋರ್ಚಾ ಸಂತೋಷ್ ರೆಡ್ಡಿ ಆಗಲಿ, ನಮ್ಮ ಶಿವ ಸುಲ್ತಾನ್ಪುರ್ ಇಡೀ ತಂಡ, ನಮ್ಮ ಮಂಡಲ ಅಧ್ಯಕ್ಷ ತಂಡ ಎಲ್ಲರೂ ಸೇರಿ ಇವತ್ತು ಬ್ಲಡ್ ಕ್ಯಾಂಪ್ ಆಯೋಜನೆ. ಐವತ್ತೆರಡು ಜನ ಅಂದ್ರೆ ಒಂದು ನೂರು ಜನರ ಜೀವ ಉಳಿಸಿದ ಕೆಲಸ ನಮ್ಮ ಕಾರ್ಯಕರ್ತರು ಮಾಡಿದ್ದಾರೆ. ನನ್ನ ಅವರಿಗೆ ಅಭಿನಂದನೆ. ಜೋರಾಗಿ ಚಪ್ಪಾಳೆ ಹೊಡೆದು ಬ್ಲಡ್ ಕೊಟ್ಟಿದ್ದವರಿಗೆ ಅಭಿನಂದನೆ ಸಲ್ಲಿಸ್ಬೇಕಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಅದರಲ್ಲಿ ವಿಶೇಷವಾಗಿ ಅಷ್ಟು ಗ್ರಾಮದ ಸುಮಾರು ಹನ್ನೆರಡು ಜನ ಕೂಡ ಭಾಗಿಯಾಗಿದ್ದಾರೆ.
ಇಷ್ಟೊತ್ತು ತಾವೆಲ್ಲ ಕಾಯ್ದಿದ್ರಿ, ಇನ್ನೊಂದು ಹತ್ತು ನಿಮಿಷ ದಯವಿಟ್ಟು ತಾಳ್ಮೆಯಿಂದ ಸಹಕಾರ ಮಾಡಬೇಕು. ಒಂದೇ ಸಲ ಎಲ್ಲರೂ ಬಂದ್ಬಿಟ್ರೆ ಇಲ್ಲಿ ತೊಂದರೆ ಆಗ್ತದೆ, ಗದ್ದಲ ಆಗ್ತದೆ. ಎಲ್ಲರ ಅಭಿನಂದನೆ ಸ್ವೀಕಾರ ಮಾಡ್ತಾರೆ. ಕೇಕ್ ಕಟ್ ಆಗ್ತಾ ಇದೆ. ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನ ಸಂಭ್ರಮದ ಸುವರ್ಣ ಮಹೋತ್ಸವನ ವೇದಿಕೆ ಮೇಲೆ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಊಟ ಮಾಡಿ ಹೋಗ್ಬೇಕು, ಭೋಜನ ಸ್ವೀಕಾರ ಮಾಡಬೇಕು.
ಸರ್, ಮೊದಲು ಕೇಕ್ ಕಟ್ ಮಾಡ್ರಿ ಸರ್. ಈ ಕಡೆ ಕೈ ತೆಗೀರಿ, ಕೈ ತೆಗೀರಿ.
ಸರ್ ಸ್ವಲ್ಪ Dr ಶೈಲೇಂದ್ರ ಬೆಲ್ದಾಳೆ ಅವರಿಗೆ, ಶೈಲೇಂದ್ರ ಬೆಲ್ದಾಳೆ ಅವರಿಗೆ.
Only cake, only cake.
मैंने ये साम्राज्य सुबह सुबह खत्म हुआ, सोचा था मैं एक आदमी को अभी क्या कर रहे, सोचा तो नहीं सर, ये सुबह से भीड़ लगी हुई है। बेलदाले साहब का नेतृत्व इसी तरह फूलता रहे लोगों के बीच में। बहुत ही होनहार नेतृत्व है, उनका भविष्य है और बहुत आगे, उनका क्षेत्र बड़ा ही।
ಡಾಕ್ಟರ್ ಪೂಜ್ಯ ಬಸವಲಿಂಗ ಪಟ್ಟದೇವರ ಪಾದಕ್ಕೆ ನಮಸ್ಕರಿಸುತ್ತಾ, ಪೂಜ್ಯ ಚನ್ನಬಸವ ಪಟ್ಟದೇವರ ಪಾದಕ್ಕೆ ನಮಸ್ಕರಿಸುತ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ಎಲ್ಲ ಕನಕ ದೇವರ ಪಾದಕ್ಕೆ ನಮಸ್ಕರಿಸುತ್ತಾ, ವಾಲ್ಮೀಕಿ ದೇವರಿಗೆ ನಮಸ್ಕರಿಸುತ್ತಾ, ಎಲ್ಲ ಜಾತಿ ಧರ್ಮದ ದೇವ ದೇವತೆಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಈ ಒಂದು.
ನಡೆಯೋದು ಒಂದು ಯಾರೇ ಅವರೊಂದು ಸಾಮಾನ್ಯ ಕಾರ್ಯಕರ್ತರ ಕೆಲಸ ಮಾಡಿದ್ದಾರೆ. ಅದ್ರ ಕಡೆದು ನನ್ನ ದಕ್ಷಿಣ ಕ್ಷೇತ್ರದಲ್ಲಿ ಅವ್ರ ಅವ್ರ ನೇತೃತ್ವದಲ್ಲಿ ಅಧ್ಯಕ್ಷರಿ ಮಾಡಿರಿ. ಬಹಳ ಒಂದು ಸಂತೋಷ ಅಂತ ಸಂಗತಿ ನಂದು. ಅದರ ಕಡೆದು ಎರಡು ಮಾತು ಹೇಳಿ ನಾನು ಧನ್ಯವಾದಗಳು.
ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರಿಗೆ, ನೆಚ್ಚಿನ ನಾಯಕನಿಗೆ, ಪ್ರೀತಿ ಗೆಳೆಯನಿಗೆ, ಸೋದರರಿಗೆ ಅಭಿನಂದಿಸುವುದಕ್ಕೆ ನಮ್ಮ ಹುಮನಾಬಾದ್ ಕ್ಷೇತ್ರದ ನೆಚ್ಚಿನ ನಾಯಕರು ಸನ್ಮಾನ್ಯ ಶ್ರೀ ಸಿದ್ದು ಪಾಟೀಲ್ ಅವರು ವೇದಿಕೆ.
ಅವರ ಬಳಗಕ್ಕೆ ಇನ್ನೊಂದ್ಸರ್ತಿ ನಾನು ಕೂಡ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಹಾಗೂ ಆ ದೇವರಲ್ಲಿ ಒಂದೇ ಪ್ರಾರ್ಥನೆ ಮಾಡ್ತೀನಿ ಅವರಿಗೆ. ಯಾಕಂತಂದ್ರೆ ದುಡ್ಡು ಕೊಟ್ಟಾರ, ಪೊಸಿಷನ್ ಬಂದಿದೆ, ಎಲ್ಲರೂ ಕೊಟ್ಟಿದ್ದಾರೆ. ಇನ್ನೊಂದು ಒಂದೇ ಕಮ್ಮ ಏನಂತಂದ್ರೆ ನಮ್ ಕಾರ್ ಕಮ್ಮಿ ಇದೆ. ಮುಂಬರುವ ದಿನಗಳಲ್ಲಿ ಈ ರಾಜ್ಯದ ಮಂತ್ರಿಗಳಾಗಿ ನಾವೆಲ್ಲರೂ ಕೂಡ ನೋಡೋಣ. ಯಾಕಂದ್ರೆ ಸಕ್ರಿಯವಾಗಿ ಈ ಪಕ್ಷಕ್ಕೆ ಸಲಕ್ಕಿಂದು ನಾವೆಲ್ಲ ಈಗ ಹೊಸಬರಿದ್ದೇವೆ. ಆದ್ರೆ ಗೊತ್ತಾ, ಹಿರಿಯರಾಗಿ ಎರಡೆರಡು ಸರ್ತಿ ಜಿಲ್ಲಾಧ್ಯಕ್ಷರಾಗಿ, ಚೇರ್ಮನ್ ನಿಗಮ ಮಂಡಲದ ಅಧ್ಯಕ್ಷರಾಗಿ ಬಹಳ ಸೇವೆಯನ್ನು ಸಲ್ಲಿಸಿದಾರ. ಮುಂಬರುವ ದಿನಗಳಲ್ಲಿ ಅಂದ್ರೆ ಬಾಳನೇ ದಿನ ಕಾಣ್ತದೆ. ಈಗ ಲಕ್ಷಣ ಅದ, ಲಕ್ಷಣ ಅದ. ಅದಕ್ಕಾಗಿ ನಾನು ಆ ದೇವರಲ್ಲಿ ಇನ್ನೊಂದು ಅವ್ರಿಗೆ.